ಅವರು ನಮ್ಮ ಸ್ನೇಹಿತರೆ, ಅವ್ರನ್ನೇ ನಿಲ್ಲಿಸ್ಬೇಕು ಅಂದ್ರೆ ನಿಲ್ಸೋಣ ಬನ್ನಿ. ಅವರೇ ನಿಲ್ಬೇಕು ಅನ್ನೋ ಆಸೆ ಇದ್ರೆ ಚರ್ಚೆ ಮಾಡೋಣ, ಅವ್ರನ್ನೇ ನಿಲ್ಸ್ಬೇಕು ಅಂದ್ರೆ ನಿಲ್ಸೋಣ. ದ್ವೇಷ ನಾವು ಅವರು ಅಣ್ಣ ತಮ್ಮದ ತರ ಹೋಗ್ಬೇಕಲ್ವಾ? ಪಾಪ ಯಾರ್ಯಾರ ಅವ್ರ ಮನಸ್ಸಿನ ಮೇಲೆ ಇನ್ನೂ ಅವ್ರಿಗೂ ಯಂಗೇಜು, ಪಾಪ ಮಾತನಾಡ್ತಾರೆ, ಮಾತಿನ ಬಿರುಸು. ನಮ್ಮ ಅವನೊಬ್ಬ ನಮ್ಮ ತಮ್ಮ ಅಲ್ವೇ, ಕೂತ್ ಸರ್ ಮಾಡೋಣ, ಅದೇನ್ ಸಮಸ್ಯೆ ಇಲ್ಲ.
ಸರ್, ನಿಮ್ ಸ್ಪರ್ಧೆ ಸರ್ ಈ ಸಲ?
ಹಾ?
ನಿಮ್ ಸ್ಪರ್ಧೆ, ನೀವು ಎಲ್ಲರೂ ಸ್ಪರ್ಧೆ ಮಾಡ್ತೀರಾ ಸರ್?
ನಾನು ಸ್ಪರ್ಧೆ ಮಾಡ್ಬೇಕು ಅಂತ ನಿಮ್ಮ ಆಸೆ ಇದೆಯಾ?
ಇಲ್ಲ, ಎಲ್ಲ ಕಡೆ ಸರ್ವೆ ಮಾಡ್ಸಿದ್ರ ಅಂತ
ರಾಜ್ಯ ಬಿಟ್ಟು ನಾನು ಯಾಕೆ ಕಳಿಸ್ತೀನಿ, ನಾನು ರಾಜ್ಯದಲ್ಲಿ ಇರೋಣ ಅಂತ ಇದೆ.
ಅಂದ್ರೆ ಸ್ಪರ್ಧೆ ಮಾಡಲ್ಲ ಅಂತಲ್ಲ ಸರ್?
ಎಲ್ಲಾ ಕಡೆ ಕೇಳ್ತಾರೆ, ಎಲ್ಲಾ ಕಡೆಯಿಂದಲೂ ಇಲ್ಲ ನೀವು ಬಾರಿ ನಿಂತರೆ ಕೇಂದ್ರದಲ್ಲಿ ಮಂತ್ರಿ ಆಗ್ತೀರಿ, ರಾಜ್ಯಕ್ಕೆ ಒಳ್ಳೇದಾಗುತ್ತೆ, ನಿಲ್ಬೇಕು ನಿಲ್ಬೇಕು ಅಂತಾರೆ. ನಾನು ಆ ವಿಷಯದಲ್ಲಿ ಈ ಕ್ಷಣದವರೆಗೂ ಯಾವುದೂ ತೀರ್ಮಾನಗಳು ಮಾಡಿಲ್ಲ. ಈಗ ತುಮಕೂರಿನಲ್ಲೂ ಬರಬೇಕು ಅಂತಾರೆ, ಚಿಕ್ಕಬಳ್ಳಾಪುರದಲ್ಲಿ ನೀವೇ ಕ್ಯಾಂಡಿಡೇಟ್ ಆಗ್ಬೇಕು ಅಂತಾರೆ, ಆ ಬೆಂಗಳೂರು ಗ್ರಾಮಾಂತರ ನೀವೇ ನಿಲ್ಬೇಕು ಅಂತಾರೆ, ಮಂಡ್ಯ ನಿಲ್ಬೇಕು ಅಂತಾರೆ, ಇಲ್ಲ ಇಲ್ಲಿ ನಮ್ಮ ಹಾಸನ ಜಿಲ್ಲೆನಲ್ಲಿ ದೇವೇಗೌಡರು ಬರದೆ ನಿಲ್ದೇ ಇದ್ರಿ ಬಾರಿ ನೀವೇ ಬಂದ್ಬಿಡಿ ಅಂತಾರೆ. ಅಭಿಮಾನದಲ್ಲಿ ಮಾತನಾಡ್ತಾರೆ. ಹಾಗಂತೇಳಿ ಎಲ್ಲ ಕಡೆ ನಾನೇ ನಿಲ್ಲಕ್ಕಾಗತ್ತಾ?
ಸರ್, ರಾಜ್ಯ ಬಜೆಟ್ ಸರ್ ಇವತ್ತು ರಾಜ್ಯ ಬಜೆಟ್ ಇದೆ.
ಅದರಿಂದ ಮುಂದ್ ನೋಡೋಣ ಏನೇನ್ ಮಾಡ್ಬೇಕು.
ಈ ಗ್ಯಾರಂಟಿ ಯೋಜನೆಗಳ ನಡುವೆ ರಾಜ್ಯ ಬಜೆಟ್ ಸಕ್ಸಸ್.